Hi everyone, welcome back to my YouTube channel. This is Suma makeup artist. ನನಗಿವತ್ತು ಮೇಕಪ್ ಇರೋದು ಹಾಸನದಲ್ಲಿ ಕಡೂರು ಅಂತ ಪ್ಲೇಸಲ್ಲಿರೋದು. ಇವಾಗ ನಾವು ಕಡೂರಿಗೆ ರೀಚ್ ಆದ್ವಿ. ಹಾಗೆ ಪಿಕಪ್ ಮಾಡೋದ್ರು, ಹಾಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಭೈರವಿ ಮತ್ತು ನಾವಿಬ್ಬರೇ ಹೋಗಿರೋದು. ಹಾಗೆ ಅಲ್ಲಿ ಒಂದು ಜ್ಯೂಸ್ ಶಾಪ್ ಇತ್ತು. ಹಾಗೆ ತುಂಬ ಚೆನ್ನಾಗಿದೆ ಅಂತ ಅವರು ಇಲ್ಲಿ ನಿಲ್ಲಿಸಿದ್ರು. ಸಖತ್ತಾಗಿತ್ತು, ನಿಜವಾಗಿ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಮನೆ ಕಡೆ ರೀಚ್ ಆದ್ವಿ. ಇದು ಸಂಜೆ ಲುಕ್ಕು. ಅಂದರೆ ಹುಡುಗನ ಅಕ್ಕ ಮತ್ತು ಇನ್ನೊಬ್ಬರು ಸಿಸ್ಟರ್ ಇದ್ದರು, ಅವರಿಗೆ ಇರೋದು ಮೇಕಪ್ಪು. ಇವರೇ ನನಗೆ ಆರ್ಡ್ರ್ ಕೊಟ್ಟಿರೋದು. ಅಂದರೆ ಒಂದು ಮದುವೆಯಲ್ಲಿ ಇವ್ರು ನೋಡಿದರು, ಹಾಗೆ ಅದನ್ನು ನೋಡಿಬಿಟ್ಟು ನನಗೆ ಅವತ್ತಿನ ದಿನವೇ ಆರ್ಡ್ರ್ ಕೊಟ್ಟಿದ್ದರು ಅವರು, ಸಿಂಪಲಾಗಿ ಸಾಕು ಅಂತ. ಹಾಗೆ ಮೈಲ್ಡಾಗಿ ನೈಟು ಸಿಂಪಲ್ ಲುಕ್ ಕೊಟ್ಟಿದ್ದೀವಿ. ಮೊದಲಿಗೆ saree draping ಮಾಡಿಬಿಟ್ಟು ಹೇರ್ ಸ್ಟೈಲ್ ಬೇಗನೆ ಮಾಡ್ತಾ ಇದ್ದೀವಿ. ಭೈರವಿಯವರು ಹೇರ್ ಸ್ಟೈಲ್ ಮಾಡಿದ್ರು. ಹಾಗೆ ಮೇಕಪ್ ಮಾಡಿಬಿಟ್ಟು ಫೈನಲ್ ಆಗಿ ಈ ಥರ ಲುಕ್ ಬಂದಿದೆ. ಹೇಗೆ ಅನಿಸ್ತಾ ಮೇಕಪ್ ಹೇಗಿದೆ ಅಂತ? ಫೈನಲ್ ಆಗಿ ಇದು ಲುಕ್ ಅವ್ರದ್ದು ಆಗಿತ್ತು. ನೆಕ್ಸ್ಟ್ ಇವರು ಇನ್ನೊಬ್ಬರು ಸಿಸ್ಟರ್ ಅವ್ರದ್ದು. ಇಲ್ಲೂ ಅಷ್ಟೇ saree draping ಮಾಡಿಬಿಟ್ಟು ಫಸ್ಟ್ ಮೇಕಪ್ ಮಾಡಿದ್ವಿ, ಆಮೇಲೆ ಹೇರ್ ಸ್ಟೈಲ್ ಮಾಡಿದ್ವಿ. ಇವರು ಅಷ್ಟೇ ತುಂಬ ಸಿಂಪಲ್ಲಾಗಿ ಮೇಕಪ್ ಕೇಳಿದ್ರು, ಅವ್ರಿಗೆ ಬೇಕಾದಾಗೇ ನಾವು ಮಾಡಿಕೊಟ್ಟಿದ್ದೀವಿ.
ಫೈನಲಾಗಿ ಈ ಥರ ಕಾಣಿಸ್ತಾ ಇದ್ರು.
ಹಾಯ್, ಮೇಕಪ್ ಹೇಗೆ ಅನಿಸ್ತಾ ಇದೆ? ಇಷ್ಟ ಆಯಿತಾ? ಹೇಗಿದೆ? ಲೈಟ್ ಆಗಿದೆಯಾ, ಜಾಸ್ತಿ ಆಗಿದೆಯಾ?
ಚೆನ್ನಾಗಿದೆ.
ಇಷ್ಟ ಆಯ್ತು. ಓಕೆ, ನಾಳೆ ಒಂದು ಲುಕ್ ಇದೆಯಲ್ಲ, ಅದೆಲ್ಲ ಹೇಗೆ ಕಾಣಿಸ್ತೀನಿ ಅಂತ ನೋಡೋಣ. ಓಕೆ.
ನಾವು ಚೌಟ್ರಿಲಿ ಉಳ್ಕೊಂಡಿಲ್ಲ, ಹಾಗೆ ಅವ್ರ ಮನೆಯಲ್ಲೇ ನಾವು ಉಳ್ಕೊಂಡ್ವಿ. ಹಾಗೆ ಮಾರ್ನಿಂಗ್ ನಾವು ಮತ್ತೆ ಬರಬೇಕಿತ್ತು. ಮತ್ತೆ 5 ಓ ಕ್ಲಾಕಿಗೆ ನಾವು ಚೌಟ್ರಿನ ರೀಚ್ ಆದ್ವಿ. ಎಂಟ್ರೆನ್ಸ್ ತುಂಬ ಡೆಕೋರೇಷನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗಿದ್ವಿ. ಆಮೇಲೆ ಮೇಕಪ್ ಶುರು ಮಾಡಿದ್ವಿ. ಆಲ್ರೆಡಿ ಮೇಕಪ್ ಮಾಡಿದ್ವಿ, ವಿಡಿಯೋ ಇಲ್ಲ ಇದರಲ್ಲಿ, ಯಾಕಂದರೆ ನಮಗೆ ಇಲ್ಲೂ ಅಷ್ಟೇ ಟೈಮ್ ಸಿಗೋದಿಲ್ಲ ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ವಿ. ಇದು ಇವ್ರದ್ದು ಮಾರ್ನಿಂಗ್ ಲುಕ್ಕು. ಅವ್ರ ಹೇರ್ ಸ್ಟೈಲ್ನ ಈ ಥರ ಕೇಳಿದರು, ಹಾಗೆ ಲುಕ್ ನೋಡ್ಕೊಂಬನ್ನಿ. ಫೈನಲಾಗಿ ಹೇರ್ ಸ್ಟೈಲ್ ಈ ಥರ ಬಂದಿತ್ತು. ನೆಕ್ಸ್ಟು ಇವ್ರ ಸಿಸ್ಟರ್, ಇನ್ನೊಬ್ರು ಸಿಸ್ಟರ್, ಇಲ್ಲೂ ಅಷ್ಟೇ ನ್ಯಾಚುರಲಾಗಿ ಮೇಕಪ್ ಕೇಳಿದರು ಮಾರ್ನಿಂಗು. ಆದರೆ ಒನ್ ಟೋನ್ ಜಾಸ್ತಿ ಮೇಕಪ್ ಮಾಡಿದ್ವಿ. ನೋಡಿ, ಈ ಥರ ಅವ್ರದ್ದು ಲುಕ್ ಬಂದಿದೆ. ಇವ್ರದ್ದು ಅಷ್ಟೇ ಮೇಕಪ್ ಯಾವುದು ಕೂಡ ವೀಡಿಯೋಸ್ ಇಲ್ಲ, ಹಾಗೆ ಬೇಗ ಬೇಗ ರೆಡಿ ಮಾಡಬೇಕಿತ್ತು. ಫೈನಲಾಗಿ ಈ ಥರ ಲುಕ್ ಬಂದಿದೆ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಯಾವ ಥರ ಮೇಕಪ್ ಬಂದಿದೆ ಅಂತ. Thank you for watching. ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.